ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತಾನೆ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ನೋಡ್ಬೋದು ಫಿಲಮ್ನ. ದಯವಿಟ್ಟು ಫ್ಯಾಮಿಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದು. ದಯವಿಟ್ಟು ಎಲ್ಲರೂ ಬಂದು ಆ, ಚಿತ್ರಮಂದಿರದಲ್ಲೇ ಏನು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ತುಂಬಾ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದೀವಿ. ನನ್ನ ಫಸ್ಟ್ ಫಿಲಮ್ ಇದು. ಇದರಲ್ಲಿ ರಮೇಶ್ ಅರವಿಂದ್ ಸರ್ ಮಗಳಾಗಿ ರಾಧಿಕಾ ಅಕ್ಕನ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ನನಗೆ ಸಖತ್ ಖುಷಿ ಇದೆ. ಮತ್ತೆ ಈ ಫಿಲಮ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರೂ ನೋಡ್ಬೋದು. ಈ ಫಿಲಮ್ ಅಲ್ಲಿ ಆ, ಎಲ್ಲ ಸೀನ್ಸ್ ಆಗಿರ್ಬೋದು, ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಫಿಲಮ್ನ ನೋಡಬೇಕು. ಮತ್ತೆ ನಮ್ಮ ಭೈರಾದೇವಿನ ನೀವೆಲ್ಲರೂ ಗೆಲ್ಲಿಸ್ತೀರಾ, ಗೆಲ್ಲಿಸ್ಬೇಕು, ಹರಿಸ್ಬೇಕು, ಹಾರೈಸ್ಬೇಕು ಅಂತ ಕೇಳ್ಕೊತೀನಿ ಎಲ್ಲರಿಗೂ.
ನಾನು ಮಾಡಿದ್ದೀನಿ. ಸೊ
Radhika kumarswamy ಸ್ವೀಟಿ ಅನ್ನೋ ಪದಕ್ಕೆ ಒಂದು ಅರ್ಥ, ಆದ್ರೆ ಅಘೋರಿ ಪಾತ್ರಕ್ಕೆ ಆ ಕಣ್ಣಲ್ಲೇ ಒಂದ್ ಎರಡ್ ಮೂರ್ ಸಲ ಎಕ್ಸ್ಪ್ರೆಷನ್ ಕೊಡ್ತೀರಲ್ಲ.
ಏನು ಪ್ರಿಪ್ರೇಷನ್ಸ್ ಇಲ್ಲ. ನನಗೆ ಎಲ್ಲಾ ತರ ಪಾತ್ರಗಳು ಮಾಡ್ಬೇಕು ಅಂತ ಮೊದ್ಲಿಂದನೂ ಬಹಳ ಆಸೆ ಇತ್ತು. ಬಟ್ ಇದ್ರಲ್ಲಿ ನೀವು ಅಘೋರಿ ಕಾಳಿ ಮಾತ್ರ ಅಲ್ಲ, ನೀವು ನೋಡಿರ್ಬೋದು, ಬೇರೆ ಪಾತ್ರನೂ ಇದೆ ನಂದು.
ಬಟ್ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ ಹೇಗನ್ಸ್ತು ಮೇಡಮ್?
ಯಾರ ಜೊತೆ?
ಫ್ಯಾಮಿಲಿ ಅಂದ್ರೆ ಆಡಿಯನ್ಸ್ ಜೊತೆ.
ಆಡಿಯನ್ಸ್ ಜೊತೆ. ನಿಜಕ್ಕೂ ನಾನು ಯಾವಾಗ್ಲೂ ಪ್ರತಿ ಒಂದು ಸಿನಿಮಾ ರಿಲೀಸ್ ಆಗುವಾಗ್ಲೂ ನಾನು ಹೇಳೋದು, ಫಸ್ಟ್ ಡೇ ಫಸ್ಟ್ ಶೋ ನನ್ನ ಫ್ಯಾನ್ಸ್ ಜೊತೆ ಸಿನಿಮಾ ನೋಡ್ಬೇಕು ಅಂತ. ಆವಾಗ ಮಾತ್ರ ನಮ್ಗೆ ಅವ್ರ ರೆಸ್ಪಾನ್ಸ್ ಗೊತ್ತಾಗುತ್ತೆ. ಸೊ ಇವತ್ತು ಬಹಳ ವರ್ಷಗಳ ನಂತರ ನಾನು ಈ ತರ ಒಂದು ರೆಸ್ಪಾನ್ಸ್ ಸಿಕ್ಕಿರೋದು ಬಹಳ ಖುಷಿ ಆಗ್ತಾ ಇದೆ. ಎಲ್ಲಾ ನನ್ನ ಕನ್ನಡ ಅಭಿಮಾನಿಗಳಿಗೆ ನಾನು ನನ್ನ ಕೃತಜ್ಞತೆನ ಸಲ್ಲಿಸ್ತೀನಿ.
ಅನು ಮೇಡಮ್, ಅನು ಮೇಡಮ್ ಒಂದೇ ಒಂದು ನಿಮಿಷ ಮೇಡಮ್. ನಿಜವಾಗ್ಲೂ ನೀವು ಹೇಳ್ತಾ ಬರ್ತಾ ಇದ್ರಿ, ಈ ಪಾತ್ರದಲ್ಲಿ ನಿಮ್ದು ವಿಭಿನ್ನವಾಗೇ ಇದೆ.
ಎಸ್.
ಎಕ್ಸಾಕ್ಟ್ಲಿ ನಿರ್ದೇಶಕರು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ ಹೇಗನ್ಸ್ತು?
ಆ ತುಂಬಾ ಖುಷಿ ಆಯ್ತು. ರವಿಗೆ, ರಾಧಿಕಾಗೆ thanks ಹೇಳ್ತೀನಿ. ಜೈಗೆ ಎಲ್ಲ ಇನ್ಸಿಸ್ಟ್ ಮಾಡಿದ್ರು ಥಿಯೇಟರ್ ಬರ್ಬೇಕು ಅಕ್ಕ, ಬರ್ಬೇಕು ಅಕ್ಕ ಅಂತ. ನಾನು ತುಂಬಾ ವರ್ಷ ಆಗಿತ್ತು ಥಿಯೇಟರ್ ಹೋಗಿ. ಇನ್ಫ್ಯಾಕ್ಟ್ ಇವತ್ತು ನನಗೆ ಜ್ಞಾಪಕ ಆಗ್ತಿರೋದು ತವರಿಗೆ ಬಾ ತಂಗಿ ಸೀನ್ ನಾನು ನವರಂಗಲ್ಲಿ ನೋಡಿದ್ದೆ. ಅಂಡ್ ರಾಧಿಕಾ ನನ್ನ ಮನೆಗೆ ಹೋಗಿ ಅಲ್ಲಿ ಸೀನ್ ಮಾತಾಡೋದು, ಅದ್ ಎಷ್ಟು ವಿಸಿಲ್ಸ್ ಬರೋದು ಆ ಸೀನ್ಗೆ ಅಂತಂದ್ರೆ, ಇವತ್ತು ರಾಧಿಕಾಗ ಆ ತರ ವಿಸಿಲ್ ಮಾಡ್ತಿರುವಾಗ ತುಂಬಾ ಖುಷಿ ಆಯ್ತು ನೋಡಿ. ಆ ನಿಜವಾಗ್ಲೂ ಎಂಜಾಯ್ ಮಾಡಿದೆ. ಆ ದಸರಾ ಹಬ್ಬದ ದಿನ ಇವತ್ತು ನಮ್ಮ ಭೈರಾದೇವಿ ಸಿನಿಮಾ ಬಹಳ ಕಷ್ಟಪಟ್ಟು ರಾಧಿಕಾ ಅವ್ರ ಇಡೀ ತಂಡ, ಜೈ, ಒಂದು ಅದ್ಭುತವಾದ ಸಿನಿಮಾ, ದೇವಿ ಶಕ್ತಿ ಇರುವಂತ ಸಿನಿಮಾನ ಮಾಡಿದ್ದಾರೆ. ನೀವೆಲ್ಲರೂ ಈ ದಸರಾ ಟೈಮಲ್ಲಿ ಬಂದು ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿ ಈ ಹುಡುಗಿಗೆ ಆಶೀರ್ವಾದ ಮಾಡ್ಬೇಕು. ಒಂದು ಒಳ್ಳೆ ನಿರ್ಮಾಪಕಿ, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ ಕನ್ನಡದಲ್ಲಿ, ಇನ್ನೂ ಮುಂದಕ್ಕೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು ಅಂತ ನಾನು ಆಶಿಸ್ತೀನಿ. ಭೈರಾದೇವಿ ಟು ಅದ್ರಲ್ಲಿ ನಾನು ಇರ್ತೀನ ಇಲ್ವಾ ಗೊತ್ತಿಲ್ಲ ಜೈನ್ಗೆ, ಬಟ್ ಎನಿವೆ ದಯವಿಟ್ಟು ಬಂದು ನಮ್ಮ ಭೈರಾದೇವಿ ತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳಿ.
ಬಟ್ ನೀವು ಹೇಳ್ದಂಗೆ ರಾಧಿಕಾ ಮೇಡಮ್ ಪ್ರೀವಿಯಸ್ ಸಿನಿಮಾಗಳಿಂತ ಕಲಾವಿದೆ ಆಗಿ
ಒಬ್ಬ ಕಲಾವಿದೆಯಾಗಿ ತುಂಬಾ ಅಪ್ರಿಶಿಯೇಟ್ ಮಾಡ್ಬೇಕು ಅವ್ರು ಹಾಕಿರೋ ಎಫರ್ಟ್.
exact.
ಯಾಕಂದ್ರೆ ಸುಲಭ ಸುಲಭದ ಕೆಲಸ ಅಲ್ಲವೇ ಇಲ್ಲ ಇಂಥ ಪಾತ್ರಗಳು ಮಾಡೋದು. ಅದರಲ್ಲಿ ಡಬಲ್ ರೋಲ್ ಇದೆ ಹೇಳ್ಬೋದಾ?
ಹಾ,
ಆದ್ರೆ ರಾಧಿಕಾ ನನ್ನ ತಂಗಿ ರೋಲು ಮಾಡ್ತಿದ್ದಾರೆ. ಸೊ ಇಲ್ಲಿ ಏನ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ. ರಮೇಶ್ ಅವ್ರು ನನ್ ಜೋಡಿ ಇಷ್ಟಪಡೋರ್ಗೆ ಇದ್ರಲ್ಲಿ ಸ್ವಲ್ಪ ಜೈ ಹಾರ್ಟ್ ಬ್ರೇಕ್ ಮಾಡ್ತಾರೆ. ಯಾಕೆ ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
thank you so much.
ಬಂದು ಸಿನಿಮಾ ನೋಡಿ.
Thank you ma'am.
Thank you, thank you, thank you.